ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಪ್ರತಿ ದಿನ ಒಬ್ಬ ಶಿಷ್ಯರು ಆ ಜಿಲ್ಲೆಯಿಂದ ತಮ್ಮ ಜೀವನವನ್ನು ಹಂಚಿಕೊಳ್ಳುತ್ತಾರೆ. ಇಂದು ನಾವು ಉಡುಪಿ ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ಇಂದಿನ ನಮಸ್ಕಾರಗಳು. ನನ್ನ ಹೆಸರು ಅಲೆಕ್ಸ್ ಮಚಾಡೋ, ಇವಳು ನನ್ನ ಹೆಂಡತಿ ಗ್ರೆಟ್ಟಾ ಮಚಾಡೋ. ನಾನು ಉಡುಪಿ ಜಿಲ್ಲೆಯ ಕಾಪು ಎಂಬ ಊರಿನಲ್ಲಿ ನನ್ನ ವಾಸಸ್ಥಳ. ನಾನೀಗ ನನ್ನ ಮನೆಯ ಮೇಲೆ ಇರುವ ಟೆರೆಸ್ನ ಮೇಲೆ ಇದ್ದೇನೆ. ನಾನು ನನ್ನ ಜೀವನದ ಬಗ್ಗೆ ನಾನು ನಿಮ್ಮೊಡನೆ ಹಂಚಲಿಕ್ಕೆ ಬಯಸ್ತೇನೆ. ನಾನು ದುಬೈಯಲ್ಲಿ ದುಡಿಯುತ್ತಿದ್ದೆ. ಅಲ್ಲಿ ದುಡಿಯುವಾಗ ನಾನು ನನ್ನ ಕ ನಡತೆ ಎಲ್ಲ ಒಳ್ಳೆದಿರಲಿಲ್ಲ, ಎಲ್ಲ ಕೆಟ್ಟತನ ಇತ್ತು, ಎಲ್ಲ ಕುಡುಕತನ, ದೇವರಿಗೆ ವಿರೋಧವಾಗಿ ಎಲ್ಲ ನಡೆಯುತ್ತಿದ್ದೆ ನಾನು. ಅಲ್ಲಿ ಮೂರು ಆಕ್ಸಿಡೆಂಟ್ ನನಗೆ ಆಯಿತು. ದೇವರು ನನಗೆ ಬಚಾವು ಮಾಡಿದ್ದಾರೆ. ಅದು ಹೇಗೆ ಬಚಾವು ಮಾಡಿದ್ರು ಅದು ಅವರಿಗೆ ಗೊತ್ತು. ಮತ್ತು ನನ್ನ ಹೆಂಡತಿ ಹೆಲ್ತ್ ಇಶ್ಯೂ ಆದ್ದರಿಂದ ನನಗೆ ಅಲ್ಲಿ ಕೆಲಸ ಬಿಟ್ಟು ರಿಸೈನ್ ಮಾಡಿ ನನಗೆ ಊರಿಗೆ ಬರಬೇಕಾಯಿತು. ನಾನು ರಿಸೈನ್ ಮಾಡಿ ನಾನು ಊರಿಗೆ ಬಂದೆ. ಊರಿನಲ್ಲಿ ನನ್ನ ಮನೆಯಲ್ಲಿ ನನ್ನ ಮಗ ಇದ್ದ. ಅವನು ಬದಲ ರಕ್ಷಿಸಲ್ಪಟ್ಟಿ ಪಟ್ಟದ್ದು. ಅವನ ಅವನ ನಡತೆ ನುಡಿಯೆಲ್ಲ ನೋಡಿ ನಮಗೆ ತುಂಬ ಖುಷಿಯಾಯಿತು. ನಾವು ಸಹ ರಕ್ಷಿಸಲ್ಪಡಬೇಕಂತೇಳಿ ನಮಗೆ ಆಸಕ್ತಿ ಉಂಟಾಯಿತು. ಮತ್ತು ನಾವು ಸಹ ನಮಗೆ ಮಗ ನಮಗೆ ತುಂಬ ಕಲಿಸುತ್ತಿದ್ದ ಬಾ ವಾಕ್ಯದ ಪ್ರಕಾರ ಎಲ್ಲ. ನನ್ನ ಮಗಳು ಬ್ಯಾಂಗ್ಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ ಮಾಡ್ತಿದ್ಲು. ಅಲ್ಲಿ ಅವಳಿಗೆ ಈ ಸಭೆ ಚರ್ಚ್ ಆಫ್ ಕ್ರೈಸ್ಟ್ ಬ್ಯಾಂಗ್ಳೂರ್ ಅದು ಸಿಕ್ಕಿದ್ದು ಅವಳಿಗೆ. ಆ ಸಭೆಗೆ ಹೋಗ್ತಿದ್ಲು ಅವಳ. ಮತ್ತು ಅವಳಿಂದ ಅವಳು ನಮಗೆ ಮಂಗಳೂರು ಸಭೆಯ ಅಡ್ರೆಸ್ ನಮಗೆ ಕಳಿಸಿದ್ಲು. ಮತ್ತು ನಾವು ಮಂಗಳೂರು ಸಭೆಗೆ ಹೋದೆವು. ಮಂಗಳೂರು ಸಭೆಯಲ್ಲಿ ನೋಡುವಾಗ ಎಲ್ಲ ಬ್ರದರ್ ಸಿಸ್ಟರ್ ನಮಗೆ ತುಂಬ ಎನ್ಕರೇಜ್ ಮಾಡಿದರು. ಅದು ನೋಡಿ ನಮಗೆ ಖುಷಿಯಾಯಿತು. ಮತ್ತು ನಾವು ಸಹ ರಕ್ಷಿಸಲ್ಪಟ್ಟೆವು. ನಾವು ಆರಾಧನೆ ಮಾಡಲಿಕ್ಕೆ ಮಂಗಳೂರು ಸಭೆಗೆ ಹೋಗ್ತಿದ್ದೆವು ವಾರಕ್ಕೆ ಒಮ್ಮೆ. ಕೆಲವೊಮ್ಮೆ ನಡುವಿನಲ್ಲಿ ಸಹ ಮಿನಿಸ್ಟ್ರಿಗೆ ಹೋಗ್ತಿದ್ದೆವು. ನಂತರ ನಮಗೆ ಒಂದು ಕನಸಿತ್ತು, ನಮ್ಮ ಮನೆಯಲ್ಲಿ ಮಿನಿಸ್ಟ್ರಿ ಆರಾಧನೆ ಆಗಬೇಕಂತೇಳಿ. ಅದು ಸಹ ದೇವರು ನಮಗೆ ಒದಗಿಸಿಕೊಟ್ಟರು. ಈಗ ನಾನು ಇರುವ ಈ ಸ್ಥಳ ಇದು ನನ್ನ ಟೆರೆಸ್, ಮನೆ ಟೆರೆಸ್. ಈಗ ಇಲ್ಲಿಯೇ ನಮ್ಮ ಮಿನಿಸ್ಟ್ರಿ ಮತ್ತು ಆರಾಧನೆ ನಡೆಯುತ್ತದೆ. ಆದ್ದರಿಂದ ದೇವರಿಗೆ ನಾನು ಸ್ತೋತ್ರ ಹೇಳ್ತೇನೆ. ಈಗ ನಮ್ಮ ಜೀವನ ತುಂಬ ಬದಲಾವಣೆ ಆಗಿದೆ. ನಾವು ಸಂತೋಷ ಇದೆ ನಮ್ಮ ಮನೆಯಲ್ಲಿ, ಈಗ ನೆಮ್ಮದಿ ಇದೆ ಈಗ ನಮಗೆ. ಅದೇ ರೀತಿ ನಮ್ಮ ಮಗಳು ಸಹ ಇದೇ ಚರ್ಚಿನಲ್ಲಿ ಮದುವೆ ಆದದ್ದು. ಅವಳು ಅವರು ಅಲ್ಲಿ ಈಗ ನ್ಯೂಜಿಲೆಂಡ್ನಲ್ಲಿ ಇದ್ದಾಳೆ. ಅಲ್ಲಿಯ ಚರ್ಚಿಗೆಲ್ಲ ಹೋಗ್ತಾಳೆ, ಅಲ್ಲಿ ಕೆಲಸ ಮಾಡ್ತಾಳೆ. ಮತ್ತು ನಮಗೆ ಸಹ ಈ ಉಡುಪಿ ಜಿಲ್ಲೆಗೋಸ್ಕರ ನೀವೆಲ್ಲರೂ ಪ್ರಾರ್ಥನೆ ಮಾಡಬೇಕೆಂತ ನಾವು ಕೇಳ್ತೇನೆ. ಯಾಕೆಂದರೆ ತುಂಬ ಆತ್ಮ ಬ ರಕ್ಷಿಸಲ್ಪಡಬೇಕು. ಧನ್ಯವಾದಗಳು. ದೇವರಿಗೆ ಸ್ತೋತ್ರ.
ನಾನು ತುಂಬು ಹೃದಯದಿಂದ ನಿಮ್ಮಲ್ಲಿ ಮೂರು ವಿಷಯಗಳನ್ನು ಕೇಳಿಕೊಳ್ಳುತ್ತೇನೆ.
ಮೊದಲನೆಯದಾಗಿ, ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಹಣ ಸಹಾಯ ಮಾಡೋಣ. ಎರಡನೆಯದಾಗಿ, ತಾಯಿ ಸಭೆಯಾಗಿರುವ ನಾವು ತಿಂಗಳಿಗೊಮ್ಮೆ ಮೊದಲನೇ ಶತಮಾನದ ಭಾನುವಾರದಂದು ತಪ್ಪದೇ ಸ್ಯಾಟಲೈಟ್ ಸಭೆಗಳಿಗೆ ಭೇಟಿ ನೀಡೋಣ. ಮೂರನೆಯದಾಗಿ, ಪ್ರತಿದಿನ ಸ್ಯಾಟಲೈಟ್ ಸಭೆಗಳಿಗಾಗಿ ತಪ್ಪದೇ ಪ್ರಾರ್ಥಿಸೋಣ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.